ಸರಿ ಶಾಸ್ತ್ರಿಗಳೇ, ಇಡೀ ವಾರದ ವಿಶೇಷತೆಯ ಬಗ್ಗೆ ತಿಳಿಸ್ಕೊಟ್ರಿ. ಈಗ 12 ರಾಶಿಗಳ ಫಲಾಫಲವನ್ನು ನೋಡೋ ಸಮಯ ಆಗಿದೆ. ಹಾಗಾಗಿ 4 ರಾಶಿಗಳ ಫಲಾಫಲ, ಮೊದಲ 4 ರಾಶಿಗಳ ಫಲಾಫಲ ಇಡೀ ವಾರ ಯಾವ ರೀತಿಯಾಗಿದೆ
ಗಮನಿಸ್ತಾ ಹೋಗೋಣ. ನೋಡಿ, ನಾನು ಈಗಷ್ಟೇ ಹೇಳಿದೆ ಶುಕ್ರನ ಪರಿವರ್ತನೆ ಸ್ವಕ್ಷೇತ್ರದಲ್ಲಿ ಸಂಚರಿಸ್ತಾನೆ ಅಂತ. ಹೀಗಾಗಿ ಈ ಫಲ ಯಾವ್ಯಾವ ರಾಶಿಗಳಿಗೆ ನೋಡ್ತಾ ಹೋಗೋಣ. ಮೊದಲಿಗೆ ನಾವು ಮೇಷರಾಶಿ ಗಮನಿಸೋಣ. ಮೇಷರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಸ್ವಲ್ಪ ನಿಧಾನಗತಿ ಇರ್ತದೆ, ಅದು ಶನೈಶ್ಚರನಿಂದಾಗಿ. ಮತ್ತು ದಾಂಪತ್ಯದಲ್ಲಿ ಮನಸ್ತಾಪಗಳು, ಮಾರುಕಟ್ಟೆಗಳಲ್ಲಿ ಮೋಸ ಸಾಧ್ಯತೆ, ಇದೆಲ್ಲ ಮಾಂದಿ ಕಾರಣದಿಂದಾಗಿ ಉಂಟಾಗ್ತಕ್ಕಂಥದ್ದು. ಆದರೆ ಇದರ ಹೊರತಾಗಿ ಒಂದು ವಿಶೇಷವಾದ ಫಲ ಇದೆ. ಅದೇನಪ್ಪ ಅಂದರೆ, ನಿಮ್ಮ ಸ್ವಕ್ಷೇತ್ರಕ್ಕೆ ಧನಸ್ಥಾನಕ್ಕೆ ಸಂಚರಿಸ್ತಕ್ಕಂಥ ಶುಕ್ರನಿಂದಾಗಿ ಮಾತಿನ ಕೌಶಲ್ಯ ಬೆಳೆಯುತ್ತೆ, ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿರುತ್ತದೆ, ಕುಟುಂಬದಲ್ಲಿ ಸಹಕಾರಗಳು ಸಿಗುತ್ತೆ, ಸ್ತ್ರೀಯರಿಗೆ ಹೆಚ್ಚಿನ ಒಂದು ಸಹಾಯ ಸಹಕಾರಗಳು ಉಂಟಾಗ್ತಕ್ಕಂಥದ್ದು, ಕುಟುಂಬದಲ್ಲಿ ಸ್ತ್ರೀಯರ ಪಾತ್ರ ಔನ್ನತ್ಯಕ್ಕೆ ಬರ್ತಕ್ಕಂಥದ್ದು. ಇಷ್ಟು ದಿವಸ ನೀವು ಒಂಥರ ನೆರಳಿನಲ್ಲಿದ್ರಿ, ಆದರೆ ಈಗ ಹಾಗಲ್ಲ, ಸ್ವಲ್ಪ ಬೆಳಕಿಗೆ ಬರ್ತೀರಾ. ಶುಕ್ರನಿಂದಾಗಿ ಇಂಥ ಒಂದು ಫಲವನ್ನು ಖಂಡಿತ ಕಾಣಲಿಕ್ಕೆ ಅವಕಾಶ ಇದೆ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ನೋಡೋಣ. ವಾರಾಂತ್ಯದಲ್ಲಿ ನಿಮಗೆ ಚಂದ್ರನ ಬಲ ತುಂಬ ಚೆನ್ನಾಗಿದೆ. ಸಂಗಾತಿಯಲ್ಲಿ ಅನ್ಯೋನ್ಯತೆ, ಬಂಧು ಮಿತ್ರರಲ್ಲಿ ಬೌದ್ಧಿಕ ತರ್ಕ ಉಂಟಾಗುತ್ತೆ, ಅದು ತೊಂದರೆ ಇಲ್ಲ. ವೃತ್ತಿಯಲ್ಲಿ ಅನುಕೂಲ, ಜಯ, ಹಾಲು ಹಣ್ಣು ಹೂವಿನ ವ್ಯಾಪಾರಿಗಳಿಗೆ ತುಂಬ ಉತ್ಕೃಷ್ಟವಾದ ಲಾಭದಾಯಕವಾದ ಒಂದು ಫಲವನ್ನು ಕಾಣಲಿಕ್ಕೆ ತುಂಬ ಚೆನ್ನಾಗಿದೆ. ಇದೆಲ್ಲ ಒಳ್ಳೆಯ ಫಲವೇ ಇದೆ. ಹೀಗಾಗಿ ಮೇಷರಾಶಿಯವರಿಗೆ ವಾರದ ಆದಿಯಲ್ಲಿ ಅಂತ್ಯದಲ್ಲಿ, ಅಂದರೆ ಇಡೀ ವಾರ ನಿಮಗೆ ಹೆಚ್ಚಿನ ಪಾಲು ಚೆನ್ನಾಗೇ ಇದೆ. ಮುಖ್ಯವಾಗಿ ಅದರ ಫಲ ನೀವು ತಗೊಳ್ಳೋದು ಶುಕ್ರನಿಂದಾಗಿ, ಅವನು ಸಪ್ತಮಾಧಿಪತಿಯೂ ಹೌದು. ಹೀಗಾಗಿ ಸಂಗಾತಿಯಲ್ಲಿ ಅನ್ಯೋನ್ಯತೆ, ವ್ಯಾಪಾರಗಳಲ್ಲಿ ಕೌಶಲ್ಯ, ಅದರಲ್ಲಿ ಲಾಭ ಬರ್ತಕ್ಕಂಥದ್ದು ಇತ್ಯಾದಿ ಎಲ್ಲ ಶುಭ ಫಲವನ್ನು ನೀವು ಕಾಣಲಿಕ್ಕೆ ಖಂಡಿತ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ತೊಡಕುಗಳು ಆ ಸಂಗಾತಿಯಲ್ಲಿ ಇತ್ಯಾದಿ, ಅದು ತೊಡಕು ವಾರದ ಆದಿಯಲ್ಲಿರ್ತಕ್ಕಂಥದ್ದು, ಅದು ಅಷ್ಟು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಖಂಡಿತ ಇಲ್ಲ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಇಡೀ ವಾರದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ರೆ ಸಾಕಾಗುತ್ತೆ, ಆ ತೊಡಕು ನಿವಾರಣೆಯಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.